Good morning, friends. Uh, you may not be perfect in many things, but many things are not perfect without you. So be as you are and stay as you are in life. ನೀವು ಇದಕ್ಕೆಲ್ಲರೂ ಒಪ್ಕೋತೀರಿ ಅನ್ಕೋತೀನಿ ನಾನು. Memories with right people will always remain priceless. Good morning once again. ವಂಚಕರಿಗೆ ಕಿರೀಟವಾಗುವುದಕ್ಕಿಂತ ಉತ್ತಮರಿಗೆ ಪಾದುಕೆಯಾಗುವುದು ಶ್ರೇಷ್ಠ. ಕಾಲೆಳೆಯುವವರಿಗೆ ನಾಯಕನಾಗುವುದಕ್ಕಿಂತ ಕೈ ಹಿಡಿಯುವವರ ಸೇವಕನಾಗುವುದು ತುಂಬ ಶ್ರೇಷ್ಠ. When you can't control what's happening, challenge yourself uh, to to control the things uh, that are responsible for the happening. Uh, that, that there lies your power. ಜೀವನ ಸೋಲು ಗೆಲುವಿನ ಆಟ. ಹೆಣ್ಣು ತಾಯಿಯಾಗಿ, ಮಗಳಾಗಿ, ಮಡದಿಯಾಗಿ, ಅಕ್ಕ ತಂಗಿಯಾಗಿ, ಸ್ನೇಹಿತೆಯಾಗಿ ಎಲ್ಲರಿಗೂ ಬೇಕು ಅಲ್ಲವೇ? ಜೀವನ ಒಂದು ವಾಗ್ದಾನ, ಜೀವನ ಒಂದು ಗಾಯನ, ಅದನ್ನು ಹಾಡು. ಜೀವನ ಜೀವನ ಒಂದು ಸೋಲು, ಅದನ್ನು ಗೆಲ್ಲು. ಮನುಷ್ಯ ಬಹಳ ವಿಚಿತ್ರ. ಅವನಿಗೆ ಅಹಂಕಾರವಿದೆ, ಆದರೆ ಅಹಂಕಾರದ ಬಗ್ಗೆ ಜ್ಞಾನವಿಲ್ಲ. ಮನುಷ್ಯನಿಗೆ ತನ್ನ ಜ್ಞಾನದ ಬಗ್ಗೆ ಬಹಳಷ್ಟು ಅಹಂಕಾರವಿದೆ, ಆದರೆ ತನ್ನ ಅಹಂಕಾರದ ಬಗ್ಗೆ ಜ್ಞಾನವಿಲ್ಲ. ದೃಷ್ಟಿ ಬದಲಿಸಿ ನೋಡು, ದೃಶ್ಯವೇ ಬದಲಾದೀತು. ಹವ್ಯಾಸ ಬದಲಿಸಿ ನೋಡು, ಹವ್ಯಾಸ ಬದಲಿಸಿ ನೋಡು, ಹಣೆಬರವೇ ಬದಲಾದೀತು. ವಿಚಾರ ಬದಲಿಸಿ ನೋಡು, ದೇಶವೇ ಬದಲಾದೀತು. ದೋಣಿ ಬದಲಿಸಬೇಕೆಂದಿಲ್ಲ, ದಿಕ್ಕನ್ನು ಬದಲಾಯಿಸಿದರೆ ನಿನ್ನ ಜೀವನವೇ ಬದಲಾದೀತು. ಎಲ್ಲರೂ ಜಗತ್ತೇ ಬದಲಾಗಿದೆ ಎಂದು ಹೇಳುತ್ತಾರೆ. ಮೆಣಸಿನ ಖಾರ ಬದಲಾಗಿದ್ದ ಆಗಿಲ್ಲ, ಮಾವಿನ ಮನುಷ್ಯನ ಯೋಚನೆ ಮತ್ತು ಅವನ ವಿಚಾರ ಮಾತ್ರ ಬದಲಾಗಿದೆ.
ಬೆಟ್ಟದಷ್ಟು ಕಷ್ಟ ಬಂದರೂ ದಿಟ್ಟತನದಿಂದ ಎದುರಿಸಿ ನಿಲ್ಲಬೇಕು. ನೋವಿನಲ್ಲಿಯೂ ನೋವಿನಲ್ಲಿಯೂ ನಗುವುದನ್ನು ಕಲಿಯಬೇಕು. ನಗುವಾಗ ಎಲ್ಲರೂ ಜೊತೆಗಿರುತ್ತಾರೆ, ಅಳುವಾಗ ಯಾರೂ ಜೊತೆಗಿರುವುದಿಲ್ಲ. ಆದ್ದರಿಂದ ಸಾದ ಸಾಧ್ಯವಾದಷ್ಟು ಜೀವನದಲ್ಲಿ ನಗುವುದನ್ನು ಕಲಿಯಿರಿ. ಧನ್ಯವಾದಗಳು.